Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದು ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮು ಬಂದು ಆಲ್ಮೋಸ್ಟ್ 9 ಓ ಕ್ಲಾಕ್ ಆಗಿದೆ ಬೆಳಗ್ಗೆ. ಅಂದರೆ ಟಿಫನ್ ಇನ್ನೂ ಮಾಡಿರಲಿಲ್ಲ, ಟಿಫನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇವತ್ತು ಟಿಫನಿಗೆ ಬಂದು ಚಿಕನ್ ಬಿರಿಯಾನಿ ಮಾಡೋಣ ನಾಟಿ ಸ್ಟೈಲ್ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇಲ್ಲಿ ಆಲ್ರೆಡಿ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು, ರೆಡಿ ಮಾಡಿ ಇಟ್ಟಿದ್ದೀನಿ. ಮಾಡಬೇಕು ಇವಾಗ ಚಿಕನ್ ಬಿರಿಯಾನಿ ಜೊತೆಗೆ ಚಿಕನ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಾಯ್ಲರ್ ಕೋಳಿಲಿ ಸಾಂಬಾರು, ಅದು ಒಂಥರ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಕೆಲವೊಬ್ರು ಇಷ್ಟಪಡಲ್ಲ, ನಮ್ಮ ಮನೆಯವರೆಲ್ಲ ಇಷ್ಟಪಡಲ್ಲ ಬಾಯ್ಲರ್ ಕೋಳಿ ಸಾಂಬಾರನ್ನ. ನನಗೆ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ ಒಂಥರ ಫ್ರೈ ಥರನೇ ಟೇಸ್ಟು ಚೆನ್ನಾಗಿರುತ್ತೆ. ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಬನ್ನಿ ಮಾಡೋಣ. ಬೇಗ ಬೇಗ ಎಲ್ಲ ರೆಡಿ ಮಾಡಬೇಕು. ಟಿಫನ್ ಟೈಮ್ ಆಲ್ರೆಡಿ ಆಗ್ಬಿಟ್ಟೈತಲ್ವಾ, ಹಂಗಾಗಿ ಬೇಗ ಮಾಡೋಣ. ಸ್ಪೈಸಸ್ ಎಲ್ಲ ತೆಗ್ದಿಡ್ತಾ ಇದ್ದೀನಿ. ಅವ್ರು ಇವಾಗ ಚಿಕನ್ ಕೂಡ ಕೊಟ್ಟು ಕಳಿಸಿದ್ದಾರೆ. ನಾನು ಅಷ್ಟರಲ್ಲಿ ರೆಡಿನೇ ಮಾಡಿದೆ ಸ್ವಲ್ಪ ಎಲ್ಲ. ಇವಾಗ ಕ್ವಿಕ್ಕಾಗಿ ಮಾಡೋಣ. ನವೀನ್ ಬಂದು ಕಟ್ಟಿಂಗ್ ಮಾಡಿಸ್ಕೊಂಬರೋಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ಟಿಫನ್ ರೆಡಿ ಆಗಿರ್ಬೇಕು, ಬಂದು ಸ್ನಾನ ಮಾಡೋಷ್ಟರಲ್ಲಿ ಅಂತ ಅಂದವ್ರೆ. ಅವ್ರು ಬರೋಷ್ಟರಲ್ಲಿ ಆಗುತ್ತೆ ಟಿಫನು ಬೇಗ.
ಇದನ್ನು ಬಂದು ರಿಷಿ ಶೂಟ್ ಮಾಡ್ತಾ ಇರೋದು ಇವತ್ತು ವೀಡಿಯೋನ ನಾನು ಮಾಡ್ಕೊಡ್ತೀನಮ್ಮ ಅಂದ್ಬಿಟ್ಟು. ನಾನು ಲಾಸ್ಟ್ ವೀಡಿಯೋಸಲ್ಲಿ ಹೇಳ್ದಂಗೆ ಅವ್ನು ಫೋನು ಸರಿಯಾಗಿ ಹಿಡ್ಕೊಳ್ಳಲ್ಲ, ಸ್ವಲ್ಪ ಶೇಕ್ ಮಾಡೋದು, ಮಾತಾಡೋದು ಈ ಥರ ಎಲ್ಲ ಮಾಡ್ತಾ ಇರ್ತಾನೆ. ನಾನು ಇವತ್ತು ಬಂದು ನಾಟಿ ಸ್ಟೈಲು ಚಿಕನ್ ದೊನ್ನೆ ಬಿರಿಯಾನಿ ಬರುತ್ತಲ್ಲ ಆ ಥರ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿ ಸ್ಪೈಸಸ್ಗಳನ್ನೆಲ್ಲ ಏನೂ ಆ್ಯಡ್ ಮಾಡಲ್ಲ, ಅಂದರೆ ಗರಂ ಮಸಾಲ ಆ ಥರದ್ದೇನೂ ಆ್ಯಡ್ ಮಾಡಲ್ಲ, ಚಿಲ್ಲಿ ಪೌಡರು, ಬಿರಿಯಾನಿ ಪೌಡರ್ನ.
ಫ್ರೆಂಡ್ಸ್, ನಮ್ಮ ರಿಷಿ ನಾನು ಅಡುಗೆ ಮಾಡಬೇಕಾದ್ರೆ ಅಡುಗೆನೇ ಮಾಡೋಕ್ಕೆ ಬಿಡಲ್ಲ ನೋಡಿ ಏನು ಮಾಡ್ತಾವನೆ.
ಫ್ರೆಂಡ್ಸ್, ಇವತ್ತು ಬಿರಿಯಾನಿ ಯಾವತ್ತು ಅಡುಗೆ ಮಾಡೋಕ್ಕೆ ಬಿಡಲ್ಲ ನನ್ನನ್ನು. ಅದಕ್ಕೆ ಇವತ್ತು ಮಾಡ್ತಿದ್ದೀನಿ.
ಏನು ಮಾಡ್ತಾ ಇದೆಯಪ್ಪ?
ಬಿರಿಯಾನಿ.
ಯಾರು ಮಾಡ್ತಾರದು?
ನಾನು.
ನೀನು ಮಾಡ್ತಾ ಇದೆಯಾ? ಏನು ಬಿರಿಯಾನಿ?
ಚಿಕನ್ ಬಿರಿಯಾನಿ.
ಚಿಕನ್ ಬಿರಿಯಾನಿನಾ?
ಬೆಳ್ಳುಳ್ಳಿ ಕಬಾಬ್ ಎಲ್ಲಿ?
ಎಲ್ಲಿ ಎಲ್ಲಿ ಬೆಳ್ಳುಳ್ಳಿ ಕಬಾಬು? ಹ್ಞೂ ಪುಣ್ಯತಾ, ಏನಕ್ಕೆ ರೆಡಿ ಆಗಿರೋದು ನೀನು? ಫಂಕ್ಷನ್ಗೆ ಹೋಗಕ್ಕ? ಲಿಪ್ಸ್ಟಿಕ್ ಎಲ್ಲ ಹಾಕಿದ್ಯಾ? ಹಾಕಿದ್ಯಾ ಹಾಕಿಲ್ವಾ? ಹಾಕಿದೀಯಾ? ಸ್ಟಿಕ್ಕರು ಸ್ಟಿಕ್ಕರ್ ಇಟ್ಟಿದ್ಯಾ? ಡಿಂಪು, ಸ್ಟಿಕ್ಕರ್ ಇಟ್ಟಿದ್ಯಾ? ಸ್ಟಿಕ್ಕರ್ ಹಾಕೊಂಡಿದ್ಯಾ? ಬಾಯಿಲಿ ಮಾಮ ಬಂದ್ರಾ? ಅಮ್ಮ ಅಪ್ಪ ಬಂದ್ರ? ಫ್ರೆಂಡ್ಸ್, ಕೆಳಗಡೆ ಮನೆ ಪಾಪು ಫಂಕ್ಷನ್ಗೆ ಹೋಗಕ್ಕೆ ರೆಡಿ ಆಗೋಳೆ ನೋಡಿ. ಡಿಂಪು
ಡಿಂಪು ರೆಡಿ ಆಗೋಳೆ.
ಡಿಂಪು ಫಂಕ್ಷನ್ಗೆ ಹೋಗ್ತಾಳಂತೆ.
ಫಂಕ್ಷನ್?
ಲಿಪ್ಸ್ಟಿಕ್ ಹಾಕೊಂಡವಳು ನೋಡಲಿ.
ಲಿಪ್ಸ್ಟಿಕ್ ಯಾರು ಹಾಕಿದ್ದು?
ಮುಟ್ಬೇಡ ಮುಟ್ಬೇಡ.
ನಿಮ್ಮಮ್ಮ. ನನಗೆ ಯಾಕೆ ಹಿಂಗೆ ಇಟ್ಕೊಂಡಿದ್ಯಾ?
ಕೈ ಬಳೆ ಎಲ್ಲ ಹಾಕೊಂಡವಳೆ.
ಲಿಪ್ಸ್ಟಿಕ್ಕು.
ಡಿಂಪು, ಏನು ಫಂಕ್ಷನ್ಗೆ ಹೋಗ್ತಾರದ್ ನೀನು? ಹಾಂ, ಹೇಳ್ದಲ್ಲ ಇವಾಗ ಹೇಳು.
ಫಂಕ್ಷನ್ ಆಯ್ತಾ ಇದ್ದೀನಿ.
ಏನು ಫಂಕ್ಷನ್ ಹೇಳ್ದೆ ನೀನು?
ನಂದು.
ನಿಂದೇನು?
ಫಂಕ್ಷನ್.
ಏನು ಫಂಕ್ಷನ್ನು? ಏನು ಹೇಳ್ದೆ ನೀನು ನನಗೀಗ? ನೀನು ನನಗೀಗ ಏನು ಹೇಳ್ದೆ?
ನಂಗೇನು ಹೇಳಿಲ್ಲ.
ನನಗೆ ಹೇಳ್ದಲ್ಲ ನೀನೀಗ ಏನು ಫಂಕ್ಷನ್ ಡಿಂಪು ಅಂತ ಕೇಳಿದ್ಕೆ?
ಎಲ್ಲಿ?
ನಂದು ಮದುವೆ ಅಂತ ನಂದು ಮದುವೆ ಅಂತ ಹೇಳ್ದೆ.
ತೋರ್ಸಿ. ನಂದು.
ನಿಂದು ಮದುವೆನಾ? ನಿನ್ ಮದುವೆನಾ? ಯಾವಾಗ?
ನಾಳೆ.
ನಾಳೆ?
ಇವಾಗ.
ಇವಾಗ ನನ್ನ ಕರ್ದೇ ಇಲ್ಲ.
ನಾಳೆ ಕರಿತೀನಿ.
ನಾಳೆ ಕರಿತೀಯಾ? ರಿಷಿ ಅಣ್ಣನ ಜೊತೆ ಆಟ ಆಡಕ್ ಬರಲ್ವಾ? ಯಾಕೆ? ನೀನು ಫಂಕ್ಷನ್ಗೆ ಹೋಗ್ಬೇಕಾ?
ಲೇಟ್ ಆಯ್ತು ನಂಗೆ.
ನೇಲ್ ಪಾಲಿಶ್ ಹಾಕೊಂಡಿದ್ಯಾ? ತೋರ್ಸು. ವಾವ್, ಅಮ್ಮಮ್ಮಿ ಕರಿತಾ ಆಯ್ತಾ ನಿಮ್ಮ ಮಮ್ಮಿ?
ಅಮ್ಮೇ.
ಅಮ್ಮಿ
ಓಡು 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 ಓಡು.
ಬಿದೋಯ್ತೆ, ನಿಧಾನಕ್ಕೆ ಹೋಗು.
ನನ್ನ ಹೆಸರು ಎಲ್ಲ ಹಾಕ್ತೀನಿ ನೋಡ್ದೆ. ಅಮ್ಮ, ಇದು ಬೆಂದೈತೆ.
ಬಿರಿಯಾನಿ ಅಂತೂ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಕರೆಕ್ಟಾಗಿ ರೈಸು ಕೂಡ ಕುಕ್ಕಾಗಿತ್ತು ಅಂತಲೇ ಹೇಳ್ಬೋದು. ಇಲ್ಲಿ ಬಂದು ನಾನು ಜಾಸ್ತಿ ಮಸಾಲೆನ ಹಾಕಲ್ಲ, ಜಾಸ್ತಿ ಮಸಾಲೆ ಹಾಕಿದ್ರೆ ಅದು ತಿಂದರೆ ಅದೇ ಥರನೇ ಮಸಾಲೆ ಮಸಾಲೆ ಅನಿಸುತ್ತೆ ಅಂದ್ಬಿಟ್ಟು ಸ್ವಲ್ಪ ನಾನು ಲೈಟ್ ಮಸಾಲೆನ ಯೂಸ್ ಮಾಡಿ ಮಾಡೋ ಅಂಥದ್ದು ಇದು ಬಿರಿಯಾನಿ.
ಅಜ್ಜಿ ಬಂದು ಯಾರಿಗೂ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಹೋದ್ರು. ಪಾತ್ರೆ ತೊಳಿತಿದ್ರು, ಹಂಗೇನೆ ಅರ್ಧಕ್ಕೇನೆ ಹೋದ್ರು. ಯಾರದು? ನನ್ನ ಮಗ ನೋಡಿ ಓಡ್ ಬರ್ತಾನೆ. ನಾನು ಮಲಗಿದ್ದೀನಿ ಅಂತ ಅನ್ಕೊಂಡು ಅವನು ಎದ್ರಕತ್ತಾನೆ ನೋಡೋಕೆ ನಿಂತ್ಕೊತೀನಿ ಇಲ್ಲಿ. ಎದ್ರಕೊಂಡಿಲ್ಲ ಚಿನ್ನು? ಹಾಂ, ಏನಕ್ಕೆ ಬಂದೆ?
ಹ್ಮ್.
ಹಾಂ,
ನೀನ್ ಮಲ್ಕೊಂಡಿಲ್ವಾ?
ನಾನು ಮಲಿಕೊಂಡಿಲ್ಲ.
ಅಪ್ಪ.
ಯಾರೋ ಬರ್ತಾರಂತ ಮನೆಗೆ, ಅದಕ್ಕೆ ಇದ್ದೆ. ಅಪ್ಪನೂ ಮಲಗಿಲ್ಲ. ಸಾಂಬಾರು ಮಾಡಿದ್ನಲ್ಲ ಫ್ರೆಂಡ್ಸ್, ಚಿಕನ್ ಸಾಂಬಾರು, ಅದಕ್ಕೆ ನಾನು ಅನ್ನಕ್ಕೆ ಇಟ್ಟಿದ್ದೀನಿ. ಪರಕೆ ಇಟ್ಕೊಂಡು ಓಡಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಕಸ ಗುಡಿಸ್ಬೇಕು ಇವಾಗ. ಅಜ್ಜಿ ಯಾರೋ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಫೋನ್ ಮಾಡಿದ್ರು ಅವ್ರ ಮನೆಯಿಂದ ಅಂತ ಅಂದ್ಬಿಟ್ಟು ಅಜ್ಜಿ ಹೋದರು. ಇವಾಗ ಕೆಲಸ ಎಲ್ಲ ನಾನೇ ಮಾಡ್ಕೊಬೇಕು. ಪಾತ್ರೆ ಒಂದು ತೊಳ್ಕೊಟ್ಬಿಟ್ಟು ಹೋದ್ರು ಪಾಪ, ಪಾತ್ರೆ ಎಲ್ಲ ಜಾಸ್ತಿ ಇತ್ತಲ್ಲ ಅಂದ್ಬಿಟ್ಟು ತೊಳ್ಕೊಟ್ಬಿಟ್ಟು ಅಜ್ಜಿಗೂ ನಾಷ್ಟ ಕೊಟ್ಟೆ, ಬಿರಿಯಾನಿ ತಿಂದ್ಬಿಟ್ಟು ಹೋದರು. ಮಿಕ್ಕಿದ ಕೆಲಸ ನಾನು ಮಾಡ್ಕೊತೀನಿ ಹೋಗಿ ಅಂತಂದೆ. ಜಾಸ್ತಿ ಏನು ಕೆಲಸ ಏನಿಲ್ಲ, ಬಟ್ಟೆ ಒಣಗಾಕೋದಿತ್ತು. ನಮ್ಮಮ್ಮ ಬಂದು ಬಟ್ಟೆನೆಲ್ಲ ಒಣಗಾಕಿದ್ರು. ಕಸ ಒಂದು ಗುಡಿಸ್ತೀನಿ ಅಷ್ಟೇ, ನೆಲ ಏನು ಒರ್ಸೋಕೆ ಹೋಗಲ್ಲ ಇವಾಗ. ಬನ್ನಿ ಬೇಗ ಬೇಗ ಮಾಡಿ.
ಅಮ್ಮ, ನೀನ್ ಬಟ್ಟೆ ಒಣಗಾಕ್ತಾ?
ಅಮ್ಮಮ್ಮ ಒಣಗಾಕ್ತು ಅಂತ ಹೇಳಿದ್ದು, ನೀನು ತಾನೇ ಒಣಗಾಕಿದ್ದು. ಪ್ಯಾಂಟಲ್ಲಿ ದಾರ ಏನದು? ಶೇಮ್ ಹಾಂ, ಲಂಗ ದಾರ ಐತ್.
ಲಂಗ ಅದು ಲಂಗ. ಲುಂಗಿದಾರ.
ರಿಷಿ ನೋಡಿ ಫ್ರೆಂಡ್ಸ್, ಏನು ಮಾಡೋನಿ ಅಂದರೆ ಸ್ವಿಚ್ ಬೋರ್ಡ್ಗಳ ಹತ್ರ ಎಲ್ಲ ಅಲ್ಲಿ ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೆ. ಒರೆಸಿದ್ದೀನಿ ಇವಾಗ, ಹೋಗಿಲ್ಲ, ಇನ್ನೂ ಸ್ವಲ್ಪ ಐತೆ. ಸ್ವಿಚ್ ಬೋರ್ಡ್ಗಳ ಹತ್ರ ಎಲ್ಲ ಟೀ ಚೆಲ್ದಾ ಮತ್ತೆ ಎತ್ತು ನೋಡಿ. ಇವ್ನು ಮಾಡೋದೆಲ್ಲ ಹಿಂಗೆ ಫ್ರೆಂಡ್ಸ್. ನನಗೆ ಕೆಲ್ಸದ ಮೇಲೆ ಕೆಲಸ ಕೊಡ್ತಾನೆ ಮನೇಲಿ ಇದ್ದರೆ ಹಿಂಗೇನೆಲ್ಲ. ಟೀ ಇಲ್ಲ ಮತ್ತು ನಿಂದು
ಇಲ್ಲಿ.
ಏನದೆಲ್ಲ ಟೀಪ ಇಲ್ಲ ನೋಡಿ. ಒಂದು ಗಳಿಗೆಗೆ ಗಲೀಜು ಮಾಡ್ಬಿಡ್ತಾನೆ. ಯಾರೋ ಬಂದಿದ್ರು ಮನೆಗೆ ಅಂದ್ಬಿಟ್ಟು ಟೀ ಮಾಡಿದ್ದೆ, ಕುಡಿತೀನಿ ನಾನು ಅಂತ ಇಸ್ಕೊಂಡ. ಚಿಪ್ಸ್ ನೋಡಿ, ಕಡ್ಡಿ ಚಿಪ್ಸ್ ಕುಡಿತೀನಿ ನಾನು ಅಂತ ಇಸ್ಕೊಂಡ. ಕುಡಿಬೇಕು ತಾನೆ ನೋಡಿ. ಡ್ರೈ ಫ್ರೂಟ್ಸ್ನೆಲ್ಲನೂ ಹಾಕೊಂಡು ಬಂದವನೇ.
ನಾನಾ?
ಯಾರು ಹಾಕ ಬಂದಿರೋದು? ನಾನಾ ನೀನು ಹಾಕ ಬಂದಿರೋದು ಯಾರು? ಹಾಂ, ಹಾಕ ಬಂದು ಇಟ್ಟ ಅವ್ರಿಗೆ ಕೊಡೋಕ್ಕೆ ಅಂತ ಅಂದ್ಬಿಟ್ಟಿಟ್ಟ. ಅವ್ರೊಂದು ಎರಡು ತಿಂದ್ಬಿಟ್ಟು ಅಲ್ಲಿ ಇಟ್ಟರು. ಇವನು ಹಂಗೇನೆ ಇಟ್ಬಿಟ್ಟು ಎಲ್ಲನೂ ಕಾಲಲ್ಲಿ ಉಜ್ಜಿ ಒರೆಸ್ತಾವನೆ. ಟೀನೆಲ್ಲ ಚೆಲ್ಲಿ ಗೋಡೆಲ್ಲ ಗಲೀಜು ಮಾಡ್ಬಿಟ್ಟವನೆ ಫ್ರೆಂಡ್ಸ್. ಕೈಯಲ್ಲೆಲ್ಲ ನೀವು ಮುಟ್ಟಿ ಮುಟ್ಟಿ ಸ್ವಿಚ್ ಬೋರ್ಡ್ಗಳ ಹತ್ರ ಎಲ್ಲನೂ ಗಲೀಜು ಮಾಡವನೆ. ಅವ್ರ ಅಪ್ಪನಿಗೆ ಹೇಳ್ತೀನಿ ಇವತ್ತು ಬಂದಮೇಲೆ. ಹೇಳ ಪಪ್ಪನಿಗೆ, ಹೇಳ ಪಪ್ಪ ಬಂದಮೇಲೆ ಹೇಳ. ಹ್ಞೂ, ಬೇಡ ಅಂದರೆ ಮತ್ತೆ ಏನಕ್ಕೆ ಮುಟ್ತೀಯ, ಎಲ್ಲ ಗಲೀಜು ಮಾಡ್ತೀಯಾ? ಹಾಂ, ಇನ್ನು ಮನೆಗೆ ಬಂದು 3 ತಿಂಗಳಾಗಿಲ್ಲ, ಆಗಲೇ ಮನೆ ಎಲ್ಲ ಗಲೀಜು ಮಾಡೋನೆ ಫ್ರೆಂಡ್ಸ್. ನಾನು ಏನು ಬಡ್ಕೊಂಡು ಸಾಯನ ನನ್ನ ಮಗನ ಹತ್ರ ಅಂತ ಗೊತ್ತಿಲ್ಲ. ನಿಮ್ಮನೇಲೂ ಮಕ್ಕಳು ಹಿಂಗೆ ಮಾಡ್ತಾರಾ ಅಂತ ಕಮೆಂಟ್ ಮಾಡಿ. ನಮ್ಮನೇಲಂತೂ ನಮ್ಮ ಹುಡುಗ ಅಂತೂ ಫುಲ್ಲು ತೀಟೆ, ಇದೇ ಥರನೇ ಅವನು ಅಲ್ವಪ್ಪ? ಕಡ್ಡಿ ಚಿಪ್ಸ್ ಅಂದರೆ ನನಗಿಷ್ಟ, ತಿನ್ನೋಣ, ತಿನ್ನೋಕ್ಕೆ ಟೈಮ್ ಇರಲ್ಲ ಫ್ರೆಂಡ್ಸ್. ಚೆನ್ನಾಗೈತೆ. ನೀನು ತಿಂತೀಯಪ್ಪ? ತಿಂತೀಯಾ? ತಿನ್ಬಾ. ನವೀನ್ ಬಂದು ಎಲ್ಲೋ ಹೋದರು ಫ್ರೆಂಡ್ ಜೊತೆ, ಬರ್ತಾರೆ. ಅನ್ನ ಮಾಡಿ ಇಟ್ಟಿದ್ದೀನಿ, ಸಾಂಬಾರಿದೆ, ಚಿಕನ್ ಸಾಂಬಾರು ಹೆಂಗೂ ಅದೇ ಆಗುತ್ತೆ. ಫ್ರೆಂಡ್ಸ್, ನೆನ್ನೆ ಪಪ್ಪಾಯ ಕಟ್ ಮಾಡಿದ್ದು ತಿಂದೇ ಇರಲಿಲ್ಲ, ಅರ್ಧ ತಿಂದ್ಬಿಟ್ಟು ಕೋಲ್ಡ್ ಐತಿ ಇರು, ಒಂದು ಅರ್ಧ ಮಾತ್ರ ತಿಂದ್ಬಿಟ್ಟು ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ರಿಷಿ ನೋಡಿ ಕೋಲ್ಡ್ ಐತಿ, ತಿನ್ನಬಾರ್ದು ಫ್ರಿಜ್ಜಿಂದ ತೆಗ್ದಂಗೆ ಡೈರೆಕ್ಟಾಗಿ ಸ್ವಲ್ಪ ಹೊತ್ತು ಇಡಬೇಕು. ತುಂಬ ಸ್ವೀಟ್ ಇತ್ತು ಫ್ರೆಂಡ್ಸ್ ಇದು ಪಪ್ಪಾಯಿ, ಚೆನ್ನಾಗಿತ್ತು, ಜಾಸ್ತಿ ಇತ್ತು, ಅದಕ್ಕೆ ಇವಾಗ ತಿನ್ನಬೇಡ ಅಂತ ಹೇಳ್ತಾ ಇರೋದು ನಾನು.
ಕೊರಿದೆ.
ಇವಾಗ ತೆಗ್ದಿಟ್ಟಿದ್ದೀನಿ, ಹಂಗೆ ತಿನ್ಬಿಟ್ಟ. ತುಂಬ ಸ್ವೀಟಾಗಿತ್ತು, ತೆಗ್ದಿಟ್ಟಿದ್ದೀನಿ, ತಿನ್ಬೇಕು ಇವಾಗ. ಇರು ಚಿನ್ನು, ಅದೆಲ್ಲ ಇದಾಗಲಿ ನೀಟಾಗಿ, ಕೋಲ್ಡ್ ಕಮ್ಮಿ ಆಗಲಿ ಇರಪ್ಪ. ಸ್ವೀಟಾಗೈತಲ್ಲ ಪಾಪು? ಫ್ರೆಂಡ್ಸ್, ಮೇನ್ ಡೋರ್ನ ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ ಕೇಳಿದ್ದೀರಾ. ಮೇಯ್ನು ಬಂದು ಬಿಸಿಲು ಬರಬಾರ್ದು, ಇದಕ್ಕೆ ಬಿಸಿಲು ಬೀಳಬಾರ್ದು. ಬಿಸಿಲು ಬೀಳಬಾರ್ದು ಅನ್ನೋ ರೀಸನ್ಗೆ ನಾವು ಈ ಥರ ಇದನ್ನು ಹಾಕ್ಸಿದೀವಿ, ನೋಡ್ತಾ ಇರ್ಬೋದು. ಆಚೆಗಡೆಯಿಂದ ಬಿಸಿಲು ಬರಬಾರ್ದು ಅಂತ ನಾವು ಪೂರ್ತಿ ಕಿಟಕಿಗೂ ಬಿಸಿಲು ಬರಬಾರ್ದು ಅಂತ ಹೇಳ್ಬಿಟ್ಟು ಈ ಥರ 4 ಶೀಟ್ಗಳನ್ನ ಅದ್ರ ಮೆಸರ್ಮೆಂಟಿಗೆ ತಕ್ಕಂಗೆ ಹಾಕ್ಸಿದ್ದೀವಿ. ಬಿಸಿಲು ಬೀಳಲ್ಲ, ಮಳೆಗೂ ಕೂಡ ನೆನೆಯಲ್ಲ. ಇದು ಮಳೆಗೆ ಈ ಥರ ಪಾಲಿಶ್ ಇರುತ್ತಲ್ವಾ, ಪಾಲಿಶ್ ಇರೋದು ಮಳೆಗೆ ಅಥವಾ ಬಿಸಿಲಿಗೆ ಬೇಗನೆ ಕಲರು ಚೇಂಜ್ ಆಗುತ್ತೆ. ಬಿಸಿಲು ಮಳೆ ಎರಡು ಬೀಳಲಿಲ್ಲ ಅಂದರೆ ಏನೂ ಆಗಲ್ಲ. ಇದನ್ನ ಹೇಗೆ ಮೇಂಟೈನ್ ಮಾಡ್ತೀರಾ ಅಂತಂದರೆ, ಇದನ್ನು ಬಂದು ಒಣಬಟ್ಟೆಲಿ ನೀವು ಒರೆಸ್ಬೇಕು, ತ್ಯಾವದ ಬಟ್ಟೆಲಿ ಒರೆಸ್ಬಾರ್ದು. ಜೊತೆಗೆ ಆ್ಯಂಟಿಕ್ ಪೀಸ್ ಏನಿದೆ ನೋಡಿ, ಇದೆಲ್ಲ ಆಲ್ಮೋಸ್ಟ್ ಬ್ಲ್ಯಾಕ್ ಆಗಲ್ಲ ಅಂತ ಹೇಳಿದ್ದಾರೆ. ನನಗೆ ಇದು ಹಾಕ್ಸ್ದಾಗ ಹೆಂಗಿದೆ ಹಂಗೆ ಇದೆ ಸದ್ಯಕ್ಕೆ. ಕಲರ್ ಏನು ನನಗೆ ಡಿಫ್ರೆಂಟ್ ಅಂತ ಅನ್ನಿಸ್ತಾ ಇಲ್ಲ. ನಾನು ಇದನ್ನ ಇನ್ನೂ ಯಾವುದು ಕ್ಲೀನಿಂಗ್ ಅಂತ ಯಾವುದು ಮಾಡಿಲ್ಲ. ಆ್ಯಂಟಿಕ್ ಪೀಸ್ ಏನಿದೆ ಇದನ್ನು, ಬ್ರಾಸ್ ಏನಿದೆ ಈ ಹಾಕ್ಸಿರೋ ಅಂಥದ್ದು, ಇದನ್ನೇನು ನಾನು ಇದು ಮಾಡಿಲ್ಲ. ಅದು ಬಿಟ್ಟರೆ ಡೋರ್ನ ನಾನು ಅವಾಗವಾಗ ಒಣ ಬಟ್ಟೆಲಿ ಕ್ಲೀನಾಗಿ ಒರೆಸ್ತೀವಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ನಾವು ಡೋರ್ಗೆ ಅಂತ ಅಂದ್ಬಿಟ್ಟು ಏನೂ ಮಾಡಿಲ್ಲ. ಯಾಕೆಂದರೆ ನಾವು ಮನೆಗೆ ಬಂದು ಇನ್ನೂ 3 ಮಂತ್ಸ್ ಆಗಿರೋದ್ರಿಂದ ಕ್ಲೀನಿಂಗ್ ಅಂತ ನನಗೆ ಅಷ್ಟೇನು ಅದು ಏನೂ ಬಂದಿಲ್ಲ. ಈ ಥರ ಕ್ಲೀನ್ ಮಾಡ್ತೀವಿ ಅಷ್ಟೇ. ಕ್ಲೀನ್ ಮಾಡೋ ಅಂಥದ್ದು ಬೇರೆ ನನಗೆ ಇದರಲ್ಲಿ ಏನೂ ಅನಿಸಿಲ್ಲ. ಒಣಬಟ್ಟೆಲಿ ಅವಾಗವಾಗ ಆ ಧೂಳು ಕುತ್ಕೊಳ್ಳುತ್ತೆ ನೋಡಿ, ಈ ಥರ ಗಾಳಿಗೆ ಅವಾಗವಾಗ ಈ ಥರ ಧೂಳು ಕುತ್ಕೊಂಡಾಗ ಒಣಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ತೀನಿ. ಮಳೆಗೆ ನೆನಿದಂಗೆ, ಜೊತೆಗೆ ಬಿಸಿಲಿಗೆ ಒಣಗ್ದಂಗೆ ನೋಡ್ಕೊಬೇಕು. ಇಲ್ಲಾಂದರೆ ನೀವು ಯಾವುದೇ ಡೋರ್ ಆದ್ರೂ ಸೀಲ್ ಬಿಡೋದು, ಕಲರ್ ಡಿಮ್ ಆಗೋದು, ಈ ಥರ ಪ್ರಾಬ್ಲಮ್ಗಳು ಬಂದೇ ಬರುತ್ತೆ. ಆದಷ್ಟು ನಿಮಗೆ ಮಳೇಲಿ ನೆನಿಬಾರ್ದು, ಬಿಸಿಲಲ್ಲಿ ಒಣಗಬಾರ್ದು. ಮೇನ್ ಡೋರ್ ಯಾವುದೇ ಆಗಿದ್ರು ಅಷ್ಟೇ, ಯಾವ ವುಡ್ ಆಗಿದ್ರು ಅಷ್ಟೇ, ಏನಾಗಿದ್ರು ಅಷ್ಟೇ, ಇದನ್ನು ಮೇಂಟೈನ್ ಮಾಡಬೇಕು. ನಮಗೆ ಮನೆ ಡೋರ್ಗೂ ಪ್ಯಾಸೇಜ್ಗೂ ಸ್ವಲ್ಪನೇ ಗ್ಯಾಪ್ ಇರೋದು, ನೋಡ್ತಾ ಇರ್ಬೋದು ನೀವು, ಇಷ್ಟೇ ಗ್ಯಾಪ್ ಇರೋದು. ಇಷ್ಟು ಗ್ಯಾಪ್ ಇರೋದ್ರಿಂದ ಬಿಸಿಲು ಬೇಗನೆ ಸೂರ್ಯನ ಬೆಳಕು, ನಮ್ಮದು ಸೂರ್ಯ ಫೇಸ್ ಆಗಿರೋದ್ರಿಂದ ಬಿಸಿಲು ಜಾಸ್ತಿ ಬರುತ್ತೆ ಅಂತ ಅಂದ್ಬಿಟ್ಟು ನಾವು ಮನೆಗೆ ಬಂದು ಒಂದು ವೀಕಲ್ಲೇ ನಾವು ಈ ಥರ ಇದನ್ನು ಹಾಕ್ಸಿದೀವಿ ಮನೆ ಮುಂದೆ. ಹಾಗಾಗಿ ನಮಗೆ ಬಿಸಿಲು ಬರಲ್ಲ. ಬಿಸಿಲು ಬಂದಾಗ ಇದನ್ನು ಬಿಡ್ತೀವಿ, ಸಂಜೆ ಟೈಮ್ ಇದನ್ನು ತೆಗಿತೀವಿ. ಈ ಥರ ಮೇಂಟೈನ್ ಮಾಡ್ತಾಯಿದ್ದೀವಿ ಸದ್ಯಕ್ಕೆ. ಮುಂದೆ ಏನಾದರೂ ನನಗೇನಾದರೂ ಅನಿಸಿದ್ರೆ ನಾನು ಅದನ್ನು ಹೇಳ್ತೀನಿ ನಿಮ್ಮ ಜೊತೆ. ರಿಷಿ ನೋಡಿ, ಯಾವುದೋ ಇನ್ವಿಟೇಷನ್ ಕಾರ್ಡಲ್ಲಿರೋ ಗಣೇಶನ್ ತಂದು ಈ ಡೋರಿಗೆ ಅಂಟಿಸಿ ಮಡ್ಗೋನಾಗಲೇ. ಫ್ರೆಂಡ್ಸ್, ನಾನು ಮಾಡಿರೋ ಚಿಕನ್ ಸಾಂಬಾರು ನೋಡಿ ಯಾವ ಥರ ಇದೆ ಕಲರಾಗಿ ಅಂತ ಅಂದ್ಬಿಟ್ಟು ಇವಾಗ ಊಟ ಮಾಡೋಣ ಅಂತ ಕೂತಿದ್ದೀನಿ. ಕಾಲು ಹಾಕ್ಕೊಂಡಿದ್ದೀನಿ, ಕಾಲು ತಿನ್ನೋಣ ಅಂತ. ರಿಷಿ ನೋಡಿ ಊಟ ಮಾಡ್ತಾವನೆ. ಅವ್ನು ಬಿರಿಯಾನಿ ರೈಸ್ ಇತ್ತು, ಅದನ್ನೇ ತಿಂತೀನಿ ಅಂತ ಹಾಕ್ಸ್ಕೊಂಡವನೆ. ಫೋನ್ ನೋಡಿಕೊಂಡು ತಿಂತಾವನೆ. ಫೋನ್ ಇಡು ಅಂತಂದರೆ ಇಟ್ಟಿಲ್ಲ. ಏನು ಬೇಕಪ್ಪ ನಿನಗೆ? ದೆವ್ವದ ವಿಡಿಯೋ ನೋಡು ನೀನು, ರಾತ್ರಿ ಎಲ್ಲ ಎದುರ್ಕೊಳ್ಳುವಂತೆ. ಫ್ರೆಂಡ್ಸ್ ನೋಡಿ, ನವೀನ್ ಹೆಂಗೆ ರೆಡಿ ಆಗ್ಬಿಟ್ಟು ಸರ್, ನಾನು ಹುಚ್ಚಿ ಹುಚ್ಚಿ ಥರನೇ ಇದ್ದೀನಿ. ನಮ್ಮ ಮನೆಯವ್ರು ನೋಡಿ, ಅವ್ರ ಫ್ರೆಂಡ್ಸ್ದು ಬರ್ತಡೇ ಪಾರ್ಟಿಗೆ ಹೋಗ್ತಾ ಇದ್ದಾರೆ ಅವರು ರೆಡಿಯಾಗಿ. ನನ್ನ ಮಗ ಅಂತೂ ನಮ್ಮ ಮನೆಯವ್ರು ರೆಡಿ ಆಗಂಗಿಲ್ಲ, ಅವನು ರೆಡಿ ಆಗಬೇಕು. ಅವನು ತಲೆ ಬಾಚ್ಕೊಳ್ಳೋ ಚಿಂತೆ, ಬಟ್ಟಿಕೊಳ್ಳೋ ಚಿಂತೆ ಅವನಿಗೆ. ರೆಡಿ ಆಯ್ತಾನೆ. ನಾನು ನೋಡಿ ಯಾವ ಥರ ಇದ್ದೀನಿ ಅಂತ. ಸ್ನಾನ ಮಾಡಿಲ್ಲ, ಇನ್ನೂ ಸ್ನಾನ ಮಾಡಬೇಕು ಇವಾಗ. ನಾನು ರಿಷಿ ಇಬ್ಬರು ಸ್ನಾನ ಮಾಡಬೇಕು. ಅವ್ನ ತಲೆಗೆ ಎಣ್ಣೆ ಹಾಕೈತೆ, ಮೈಗೆ ಮಾಡಿಸ್ಬೇಕು ಅವನಿಗೆ.
ನಾನು ತಲೆಗೆ ಮಾಡ್ಕೋತೀನಿ.
ಅವನಿಗೆ ಸ್ನಾನ ಅಂದರೆ ಇಷ್ಟ. ಇರು, ಈಗ ಬೇಡ.
ನೀರು ಬಿಡ್ತೀನಿ.
ಫ್ರೆಂಡ್ಸ್, ನಾನು ರಿಷಿ ಕೂಡ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿದ್ದಾಯಿತು. ರಿಷಿ ಎಲ್ಲ ಕತ್ತೈತು ಅಲ್ಲಿ ನೋಡು, ಮಿರರ್ ನೋಡು. ರಿಷಿ ನೋಡಿ, ಅವನಿಗೆ ರೆಡಿ ಆಗೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ರೆಡಿ ಆಗ್ತಾವನೆ. ಸಂಜೆ ಆಗೈತೆ, ಆಲ್ಮೋಸ್ಟ್ ಒಂದು 6 ಗಂಟೆ ಆಗೈತೆ. ಇವಾಗ ಕ್ರೀಮೆಲ್ಲ ಹಚ್ಕೊಂಡು ಸ್ವಲ್ಪ ಟಾಪ್ಗಳೆಲ್ಲ ಇದೆ ಸ್ಟಿಚ್ ಕೊಡೋದು, ಜೊತೆಗೆ ಬ್ಲೌಸ್ ಕೂಡ ಸ್ಟಿಚ್ ಕೊಟ್ಟಿದೆ. ಅದಕ್ಕೆ ಅಳತೆ ಬ್ಲೌಸ್ನ ಕೊಟ್ಟಿರಲಿಲ್ಲ, ಇವತ್ತು ಅದನ್ನು ಕೂಡ ತಗೊಂಡು ಹೋಗಿ ಕೊಡಬೇಕು ಟೈಲರ್ ಶಾಪಿಗೆ. ಇಬ್ಬರು ಸ್ನಾನ ಮಾಡಿದ್ವಲ್ಲ, ಹಾಗೆ ರಿಷಿ ದೀಪ ಹಚ್ತೀನಿ ಅಂತಂದ. ದೀಪ ಹಚ್ಬೇಡ ಮಗನೇ, ಬರೀ ಗಂಧದ ಕಡ್ಡಿ ಹಚ್ಚು ಸಾಕು. ಅದಕ್ಕೆಲ್ಲ ನೀನು ಎಣ್ಣೆ ಬಿಟ್ಟು ಹಚ್ಚಲ್ಲ ನೀನು. ತಿರ್ಗಿ ಈ ಕಡೆ ಅದಾರ್ಸು. ಪೂಜೆ ಮಾಡೋದು ಅಂದರೆ ನಿಂತಿರ್ತಾನೆ ಫ್ರೆಂಡ್ಸ್ ಇವನು.
ಇವಾಗ ಬ್ಲೌಸ್ಗೆಲ್ಲ ಸ್ಟಿಚಿಂಗು ಕೊಟ್ಬಿಟ್ಟು ಬರೋಣ ಬನ್ನಿ, ಹಾಗೆ ಕಡ್ಡಿ ಹಚ್ಬಿಟ್ಟು ಹೋಗೋಣ. ಫ್ರೆಂಡ್ಸ್, ಅಳತೆ ಬ್ಲೌಸ್ನ ತೊಗೊಂಡಿದ್ದೀನಿ. ಯಾವ ಬ್ಲೌಸ್ಗಳು ಸರಿಯಾಗಿ ಆಗ್ತಾನೇ ಇಲ್ಲ, ಎಲ್ಲನೂ ತುಂಬ ಟೈಟ್ ಅಂದರೆ ಟೈಟು. ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದೀನಿ, ಸ್ವಲ್ಪ ಅಲ್ಲ ಜಾಸ್ತಿನೇ ದಪ್ಪ ಆಗಿದ್ದೀನಿ. ಎಲ್ಲ ಬ್ಲೌಸು ಟೈಟು, ಇದು ಕೂಡ ಟೈಟು, ಬಟ್ ಫಿಟ್ಟಿಂಗು ಎಲ್ಲನೂ ಕರೆಕ್ಟಾಗಿದೆ. ಇದು ನೋಡಿ ಕರೆಕ್ಟಾಗಿದೆ. ಅದಕ್ಕೇನೆ ಇದನ್ನೇ ತೊಗೊತಾ ಇದ್ದೀನಿ. ಸ್ವಲ್ಪ ಇದು ಟೈಟ್ ಆಗುತ್ತೆ ನನಗೆ, ಇದು ಸ್ವಲ್ಪ ಲೂಸಲ್ಲಿ ಸ್ಟಿಚ್ ಮಾಡಿ ಅಂತ ಅನ್ಬೇಕು. ಸೀರೆ ನಾನು ಆಗಲೇ ಕೊಟ್ಟು ಬಂದು ಒಂದೂವರೆ ತಿಂಗಳಾಯಿತು. ಒಂದೂವರೆ ತಿಂಗಳಾಯಿತು ಸೀರೆನ ಕೊಟ್ಟು ಬಂದು. ಬ್ಲೌಸ್ ಅಳತೆ ಬ್ಲೌಸ್ ಕೊಟ್ಟಿರಲಿಲ್ಲ, ಅವ್ರು ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು. ಅದಕ್ಕೇ ಇವತ್ತು ಅಳತೆ ಬ್ಲೌಸ್ ಕೊಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಈ ಟಾಪ್ ಬಂದು ಟ್ರೆಂಡ್ಸಲ್ಲಿ ತೊಗೊಂಡಿದ್ದು. ಇದು 1700 ರೂಪಾಯಿ ಫ್ರೆಂಡ್ಸ್. ಇದು ತುಂಬಾ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಚೆನ್ನಾಗಿದೆ, ಒಂಥರ ಫ್ರಾಕ್ ಟೈಪ್ ಇದು. ಆದರೆ ಸ್ಲೀವ್ಸ್ ಹತ್ರ ಸ್ವಲ್ಪ ಜಾಸ್ತಿ ಓಪನ್ ಅಂತ ಅನ್ನಿಸ್ತು ನನಗೆ. ಇದು ಅಷ್ಟು ಇಷ್ಟ ಆಗಲಿಲ್ಲ ಟಾಪು. ಕ್ಲಾತ್ ವೈಸ್ ಎಲ್ಲ ಚೆನ್ನಾಗಿದೆ, ತುಂಬ ಸಾಫ್ಟು. ಇದು ಬಂದು ಕಾಟನ್ ಮೆಟೀರಿಯಲ್ ಅಂತ ಅನಿಸುತ್ತೆ. ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತೊಗೊಂಡೆ. ನೋಡೋಣ, ಇದು ಇನ್ನೂ ಒಂದ್ಸಲನೂ ಹಾಕಿಲ್ಲ, ಯಾವಾಗಾದರೂ ವೇರ್ ಮಾಡಬೇಕು. ಇದು ನೋಡೋಣ, ಸ್ಲೀವ್ಸ್ ಹತ್ರ ಏನಾದರೂ ಆಲ್ಟ್ರೇಷನ್ ಮಾಡಿಸ್ಬೇಕು, ಇಲ್ಲಾಂದರೆ ಸ್ಲೀವ್ಸ್ ಹತ್ರ ಈ ಥರ ಸ್ಟಿಚ್ ಏನಾದರೂ ಮಾಡಿಸೋಣ ಅಂತ ಅಂದ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನು ಟಾಪ್ಗಳು ಕೂಡ ಇದೆ. ಡೈಲಿ ಯೂಸ್ಗೆ ನನಗೆ ಅಂಗಡಿ ಬೇಸ್ಗೆ ಹಾಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಟಾಪ್ಗಳು ತಂದಿದ್ದೆ, ಅದನ್ನು ಕೂಡ ಹಂಗೆ ಇಟ್ಟಿದ್ದೆ ನಾನು, ಸ್ಟಿಚ್ ಮಾಡಿಸೇ ಇರಲಿಲ್ಲ. ನೋಡಿ, ಇದೆಲ್ಲ ಏನಿಲ್ಲ, ಜಸ್ಟ್ ಒಂದೊಂದು ಸ್ಟಿಚ್ ಮಾಡಿಸ್ಬೇಕಷ್ಟೇ. ಡೈಲಿ ಯೂಸ್ದು ಇದು ಟಾಪ್ಗಳು. ಇದೆಲ್ಲ ಏನು ಗ್ರ್ಯಾಂಡ್ ಟಾಪ್ ಅಲ್ಲ, ಡೈಲಿ ನನಗೆ ಅಂಗಡಿ ಬೇಸ್ಗೆ ಯೂಸ್ ಮಾಡೋಕ್ಕೆ ಅಂದ್ಬಿಟ್ಟು ತಂದಿರೋಂಥ ಟಾಪ್ಗಳು. ನಾನು ಒಂದೊಂದೇ ಸಲ ಹೋದಾಗ ಒಂದು ನಾಲ್ಕೈದು ಟಾಪ್ಗಳು ಒಟ್ಟೊಟ್ಟಿಗೆ ತೊಗೊಬಿಡ್ತೀನಿ ಡೈಲಿ ಯೂಸ್ಗೆ ಅಂತ ಅಂದ್ಬಿಟ್ಟು. ನೋಡಿ, ಇದೂ ಚೆನ್ನಾಗಿದೆ, ಡೈಲಿ ಯೂಸ್ಗೂ ಹಾಕೋಬೋದು, ಸಣ್ಣ ಪುಟ್ಟ ಎಲ್ಲಾದರೂ ಹೊರಗಡೆ ಹೋದ್ರೂ ಹಾಕೋಬೋದು. ಇದು ಚೆನ್ನಾಗಿದೆ. ಇದಿಷ್ಟು. ಇದು ಬಂದು ಮಿಂತ್ರಾದಲ್ಲಿ ಆರ್ಡರ್ ಮಾಡಿ ತರಿಸಿದ್ದು. ನನಗೆ ಕಫ್ತಾನ್ನಲ್ಲಿ ಡ್ರೆಸ್ಸು ಒಂದು ಇರಲಿಲ್ಲ, ಕಫ್ತಾನ್ ನೈಟಿ ಮತ್ತು ಟಾಪ್ ಇರಲಿಲ್ಲ ನನ್ನ ಹತ್ರ. ಎರಡನ್ನೂ ಆರ್ಡರ್ ಮಾಡಿದ್ದೆ. ಕಫ್ತಾನ್ ನೈಟಿ ವೇರ್ ಮಾಡಿದ್ದೆ ನಾನು ಆಲ್ರೆಡಿ, ಚೆನ್ನಾಗಿದೆ, ನನಗೆ ಚೆನ್ನಾಗಿ ಅನ್ನಿಸ್ತು. ಅದು ಚೆನ್ನಾಗಿದೆಯಲ್ಲ ಅಂತ ಅಂದ್ಬಿಟ್ಟು ಕಫ್ತಾನಲ್ಲಿ ಈ ಥರ ಡ್ರೆಸ್ನ ಆರ್ಡರ್
ಅಮ್ಮ ಹೊಸದ ಯಾವಾಗ ತಂದಿದ್ದು?
ಮೊನ್ನೆ ತಗೊಂಡೆ. ಓಕೆ, ಹಾಂ, ಕಫ್ತಾನಲ್ಲಿ ಬಂದು ಈ ಥರ ಟಾಪ್ನ ತೊಗೊಂಡಿದ್ದೀನಿ.
ಮೊನ್ನೆನಾ?
ಫಸ್ಟ್ ಟೈಮ್ ನಾನು ಕಫ್ತಾನ್
ಅದೇ ನಮ್ಮ 00.
ಟಾಪ್ನ ಟ್ರೈ ಮಾಡ್ತಾ ಇರೋದು. ನಮ್ಮ ಮನೆಯವ್ರು ಈ ಟಾಪ್ನ ನೋಡ್ಬಿಟ್ಟು ಇದು ಯಾವ ಕಡೆಯಿಂದ ಹಾಕಬೇಕು, ಇಷ್ಟು ದೊಡ್ಡ ಐತೆ, XXXL book ಮಾಡಿದ್ಯಾ ಅಂತ ಕೇಳ್ತಿದ್ರು. ಅವ್ರಿಗೆ ಗೊತ್ತಿಲ್ಲ ಇದು ಹಾಕೊಂಡ್ರೆ ಯಾವ ಥರ ಇರುತ್ತೆ ಅಂದ್ಬಿಟ್ಟು. ಇದು ಸ್ಟಿಚ್ ಮಾಡಿಸೋ ಥರ ಏನಿರಲ್ಲ, ಆದರೆ ಒಂದೇ ಒಂದು ಹೊಲಿಗೆ ಕೊಟ್ಟಿರ್ತಾರೆ ಫ್ರೆಂಡ್ಸ್ ಇದರಲ್ಲಿ. ಅದೇನಾದರೂ ಹೋದರೆ ಹೋಗ್ಬಿಡುತ್ತಲ್ವ, ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ಅದ್ರ ಜೊತೆಗೆ ಇನ್ನೊಂದು ಸ್ಟಿಚ್ನ ಹಾಕ್ಸೋಣ ಅಂದ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ ನಾನು. ಚೆನ್ನಾಗಿದೆ, ಮೆಟೀರಿಯಲ್ ವೈಸು ತುಂಬಾ ಚೆನ್ನಾಗಿದೆ. ಇದು ಒಂಥರ ಮೆಟೀರಿಯಲ್ ಚೆನ್ನಾಗಿದೆ, ತುಂಬ ಟ್ರಾನ್ಸ್ಪರೆಂಟ್ ಸ್ವಲ್ಪ, ಇದು ಬಟ್ಟೆ ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ. ಕಲರ್ ವೈಸು ನನಗೆ ಇದು ಇಷ್ಟ ಆಯಿತು ಅಂತ ತೊಗೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇದೆ ಜಾಸ್ತಿ ಆಯಿತು ಅನಿಸುತ್ತೆ. ಇವಾಗ ಈ ಡ್ರೆಸ್ಗಳನ್ನೆಲ್ಲ ಹೋಗಿ ಸ್ಟಿಚ್ಗೆ ಕೊಟ್ಬಿಟ್ಟು ಬರಬೇಕು. ಮತ್ತೆ ಮುಂದಿನ ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್.